ಹೌದು ಹೌದ್ರಿಪ್ಪ.
ಹೇಳಿದ್ರು ಅವರು.
ಏನತ್ತ?
ಮಾಳಿಂಗರಾಯ ಆಗಿರ್ತಕ್ಕಂಥ ಯಾರು ಪದಮಗೊಂಡ ನೇಗಲ ಹೊಡಿರ್ತಕ್ಕಂಥ ಜಾಗ ಸದ್ಯ ಹನ್ನೆರಡು ಲಂಬರ ಭೂಮಿ ಎಲ್ಲಿ ಐತೈತಿ ಕೇಳಿರಿ ನೀವ.
ಕೇಳ್ಯಾರಿಪ್ಪ, ಕೇಳ್ಯಾರ.
ನಾನು ನೇರವಾಗಿ ಉತ್ತರ ಕೊಟ್ಟೇನೆ.
ಹೌದು.
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡಿ ತಾಲೂಕ ಸೊಡ್ಡಿ ಶಿವನಿಗಿ ಡಾನೇಗೋಳ ಮಣಿತನಕ ಹೆಣ್ಣು ಮಗಳ ಬೈತು ಸದ್ಯ ಅದೇ.
ಹೌದು ಹೌದು.
ಯಾಕಂದ್ರೆ ಬೀಜ ಗುಂತಿದ್ದ ಹಿಡ್ಕೊಂಡು ಸೊಡ್ಡಿ ಶಿವನ ಹಿಡ್ಕೊಂಡು ಹನ್ನೆರಡು ಲಂಬರ ಭೂಮಿ ಹೋಗಿ ನೋಡ್ಲಿಕ್ಕೆ ಐತಿ
ಏನಾದ್ರೂ ಕೂನದ.
ಹುಲಜಂತಿದಿಂದ.
ಹೌದ್.
ಅಲ್ಲಿಂದ ಮಾಳಿಂಗ ಪದಮಗೊಂಡಾಗಿರ್ತಕ್ಕಂಥ ಆ ಕಿಲ್ಲ ಏನು ಆ ಕುರಿಗಳ ಸಿಕ್ಕೋಕ್ ಸಿಕ್ಕ ನಂತರ ಹೊಡ್ಕೊಂಡು ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಸೀಮೆಗೆ ಹೋಗಿದಾನ.
ಹೌದ್ರಿಪ್ಪ.
ಮಾ ಅದಕ್ಕೆ ಹೇಳಿನ ಖರ್ಚು ನಿಮ್ಮದು, ಗಾಡಿ ನಮ್ಮದು.
ಹೌದು, ಹೋಗೇ ಬಿಡುವಂತಲ್ಲಿ.
ತೋರ್ಸಾಕ ಸಿದ್ಧಂದ್ರೆ ಸಿದ್ಧನೇ.
ಹೌದ್.
ಯಾಕಂದ್ರ ನಮ್ಮ ಅಪ್ಪ ಮಾಳಿಂಗರಾಯನ ಮಟ್ಟ ಮನೆ ಉತ್ತಾರ ಎಟ್ಟು ಎಲ್ಲಿದ ಹೆಂಗದ ಅಂತ ಸರ್ವೆ ನಂಬರ್ ನಮಗೆ ಕುಂಡ್ ನಿನಗೆ ಕುಂಡಿರ್ತದ.
ನಮ್ಮ ಹಣದ ಉತ್ತಾರಕ್ಕೂ ನಮಗೂ ಕೂನ, ನಿಮ್ಗೇನು ಕೂನೇನು?
ಹೇಳಿದ್ರ ಅವರು.
ಹೌದು.
ನಾನೇನು ಮಾತು ಹೇಳಿದೆ?
ಏನತ್ರಿಪ್ಪ?
ಇವತ್ತು ರೆಬಕಾದೇವಿ ಜಾತ್ರೆ ನಡೆದದಪ್ಪ ಅಂತಾರ.
ಹೌದು.
ಅಮೋಘ ಸಿದ್ಧ ಮತ್ತು ಮಾಳಿಂಗರಾಯನ ಇಬ್ಬರನ್ನು ಭೇದ ಮಾಡುವ ಅವಶ್ಯಕತೆ ಆಗಿರಬಾರದು.
ಅಂತ ಹೇಳಿದೇವು ನಾವು.
ಎರಡು ಹಾಲು ಮತಕ್ಕೆ ಎರಡು ಕಣ್ಣುಗಳಿದ್ದಂಗದವ.
ಹೌದು ಹೌದ್ರಿಪ್ಪ.
ಹಾಲು ಮತ ಅನ್ನೋದು ಒಂದದ, ಬಡ್ಡಿಗಳ ಒಂದದ, ಅಲ್ಲಿ ಮ್ಯಾಲ ಟೊಂಗಿಗಳ ಸಿಗ್ತಾವ ಅಂತೇಳಿ ಅಂದಾಗ, ಏ ಬಾಯಿ ಹಾಲು ಮತ್ತದ ಅಮೋಘ ಸಿದ್ಧ ಯಾವ ಬಡ್ಡಿಗೆ ಸಂಬಂಧ ಇದ್ದಾನ ಇತ್ತ ಹೇಳಿದ ಕೊಟ್ಟಂದ್ರ, ಹಚ್ಚಿ ಕೊಟ್ಟಂದ್ರ ನೀನೇ ನನ್ನ ಗುರು ಅಂತ ಹೇಳ್ತೀನಿ ಅಂತ ಹೇಳ್ತಾನ ಮಾರಾಯ.
ಹೌದು. ಏನ್ ಹೇಳಿದ್ರು? ಹಚ್ಚಿ ಕೊಡ್ಬೇಕು. ಹೇಳಾರ್ರಿಪ್ಪ ಅಗಳವ್ರು.
ಮಾ ಅವ ಹೇಳಿದ್ರೆ ಏನಂತೇಳಿ, ಅಮೋಘ ಸಿದ್ಧ ದ್ವಾಪರ ಯುಗದವ, ನಿಮ್ಮಪ್ಪ ಮಾಳಿಂಗರಾಯ ಕಲಿಯುಗದವ.
ಏನತ್ತಾರ? ಹಾ.
ಹೌದಿಲ್ಲ?
ಹೌದು.
ನಮ್ಮ ಅಪ್ಪ ಮಾಳಿಂಗರಾಯ ಕಲಿಯುಗದವ, ಇವರಪ್ಪ ಅಮೋಘ ಸಿದ್ಧ ದ್ವಾಪರ ಯುಗದವ.
ಹೌದು.
ಮತ್ತ ದ್ವಾಪರ ಯುಗದವ ಅಮೋಘ ಸಿದ್ಧಗ ಮತ್ತು ಮಾಳಿಂಗರಾಯಗ ಬೆಟ್ಟ ಆಗೈತೆ ನಿಲ್ಲ.
ಹೌದಾ?
ದ್ವಾಪರ ಯುಗ ಮುಗಿಲಿಕ್ಕೆ ಬಂದಿತ್ತು, ಕಲಿಯುಗ ಪ್ರಾರಂಭ ಆಗ್ಲಿಕ್ಕಿತ್ತು.
ಹೌದು ಹೌದ್ರಿಪ್ಪ.
ಈಗ ನೋಡ್ರಿ, ವಾರದಾಗ ಏಳು ದಿನ ಇರ್ತಾವ.
ಇರ್ತಾವು.
ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ.
ರವಿವಾರ.
ರವಿವಾರ ಮುಗಿಲಿಕ್ಕೆ ಬಂದದ.
ಹೌದಾ?
ಹನ್ನೆರಡು ಗಂಟೆಗೆ ನೋಡ್ದ ಮುಗಿತಿ, ಒಂದು ಗಂಟೆಗೆ ನೋಡ್ದ ಸೋಮವಾರ ಚಾಲು ಐತ್ ರಾತ್ರಿ.
ಚಾಲು ಆಯ್ತು.
ಹಂಗ ದ್ವಾಪರ ಯುಗ ಮುಗಿಲಿಕ್ಕೆ ಬಂದಿತ್ತು, ಕಲಿಯುಗ ಪ್ರಾರಂಭ ಆಗಿತ್ತು. ಅಲ್ಲಿ ಇಬ್ರು ಸಿದ್ರ ಬೆಟ್ಟಗಾರ.
ಹೌದಾ?
ಸಿದ್ಧರಲ್ಲಿ ಭೇದ ತರಬ್ಯಾಡ್ರಿ.
ಭೇದ ಮಾಡಬ್ಯಾಡ್ರಿ.
ನಿಮ್ಮಂತವ್ರು ಭೇದ ಮಾಡಿನೇ ಎಂತ ನಮ್ಮಂತ ಸಣ್ಣವ್ರಿಗೆ ಕಲಿಸಿಟ್ರಿ ನೀವು ಹಾಲು ಮತ್ತು ಹದಿಗೆಡಿಸಿರಿ.
ಹೌದಾ? ಇವ್ರು ನೋಡಿ ಯಾರೇ ಕಲಿಬೇಕು ನೋಡಿ, ಇವ್ರು ನೋಡಿ.
ಅದಕ್ಕೆ ಹೇಳಿದ್ರ ಅಮೋಘ ಮಾ ಯಾಕಂದ್ರ ಹೆಂಗ್ ಗೊತ್ತನ, ಸಿದ್ಧ ಸಿದ್ಧರಲ್ಲಿ ಭೇದ ಮಾಡತ್ತಿರಿ, ಗುರು ಒಲಿತಾಂಡ್ರು ನಿಮಗ್ ಹ್ಯಾಂಗ.
ಹೌದು.
ನಾನೇ ಶಾನೆ ಎಂದು ಸಾಹಿತ್ಯ ಬರೆದು ಮೆರಿತಿರೋ ಬಲ್ಲಂಗ. ಕಲಿಯುಗದ ದೇವರ ಮದುಗೊಂಡ ಮುತ್ಯ ಇರಲಿಲ್ರೋ ನಿಮ್ಮಂಗ. ಕಲಿಯುಗದ ಮುತ್ಯ
ಮಧುವ
ಮದಗೊಂಡ ಮುತ್ಯ ಇರಲಿಲ್ರೋ ನಿಮ್ಮಂಗ. ಹಿರಿಯರಿಲ್ಲದ ಮನೆ ಗುರು ಇಲ್ಲದ ಮಠದಂಗ ತಿರುಗ್ತೀರ ಬಲ್ಲಂಗ, ನೀವು ಮಾಡ್ತೀರೋ ಬಲ್ಲಂಗ.
ಮಠದಾಗ ಲಂಗ ಬಲ್ಲಂಗ ನೀವು
ಹಿರಿಯರಿಲ್ಲದ ಮನೆ ಗುರು ಇಲ್ಲದ ಮಠದಂಗ ತಿರುಗ್ತೀರೋ ಬಲ್ಲಂಗ, ನೀವೆಲ್ಲ ಮಾಡ್ತೀರೋ ಬಲ್ಲಂಗ.
ಮಠದಾಗ ಲಂಗ ನೀವು ಬಲ್ಲಂಗ.
ನನ್ನಪ್ಪ ಮದಗೊಂಡ ಮಹಾರಾಜರು ಭೇದ ಭಾವ ಮಾಡಿಲ್ಲ, ಅಮೋಘ ಸಿದ್ಧಗ ಮ್ಯಾಲ ಭೇದ ಮಾಡಿಲ್ಲ, ಮಾಳಿಂಗರಾಯನ ಮ್ಯಾಲ ಭೇದ ಮಾಡಿಲ್ಲ.
ಹೌದಾ?
ನೀ ಹೇಳಕತ್ತಿ ಈಗ ನೀ ಅಮೋಘ ಸಿದ್ಧಕಿಟ್ಟ ಮುಂದ್ ಮಾಳೆ ಯಾರೋ ಮಾ ಮದಗೊಂಡ ಮಹಾರಾಜಕ್ಕಿಂತ ನಿನ್ನೆ ಮೊನ್ನೆ ಕಣ್ಣು ತೆರೆದಿದಿ, ನಮ್ಮ ಅಪ್ಪತ್ತ ನಿಮ್ಮ ಅಪ್ಪತ್ತ.
ಹೌದಾ? ನಿಮ್ಮ ಮನ್ಮಿ ಮಹಾರಾಜ ಸುದ್ಕೆ ಮಾಡ್ಲಿಲ್ಲ ಮುತ್ಯಾರು.
ಅವ್ರ ಅಪ್ಪಗಳು ಮಾಡಿಲ್ಲ, ಮತ್ತು ನಾವು ಭೇದ ಮಾಡು ಮಾಡೋದು ಯಾಕಂತ ತಿಳ್ಕೊಂಡು ಹಾಲು ಮತ್ತ ಒಂದೊಂದು ಇನ್ಯಾನ ಮಾತ.
ಹೌದು ಹೌದು.
ನಡೆದಾಡ್ತಕ್ಕಂಥ ಭೂಮಿ ತಾಯಿ ಒಂದೈತಿ, ಕುಡಿತಕ್ಕಂಥ ನೀರು ಅನ್ನ ಐತಿ, ಉಣತಕ್ಕಂಥ ಅನ್ನ ಒಂದೈತಿ, ನಮ್ಮಲ್ಲಿ ಹರಿತಕ್ಕಂಥ ರಕ್ತ ಒಂದೈತಿ.
ಹರಿತಕ್ಕಂತ
ಒಂದೈತಿ ಅನ್ನೋ ಸಲುವಾಗಿ ನಾವು ಒಂದ್ ಮಾಡಿ ತೋರ್ಸ್ಲಾಕತ್ತಿಲ್ಲ, ಭೇದ ಮಾಡಿ ಹೇಳಕತ್ತಿಲ್ಲ.
ನಿಮ್ಮಲ್ಲಿ ಏನು ಹಸುರು ಐತೆ? ಕಾಮಣಿ ಗಿಮಣಿ ಆಗೈತೆ ನಿಮ್ಗೆ?
ಮಾರಾಯ ಏನ್ ಮಾತು ಹೇಳಕತ್ತಿದಿ? ದೊಡ್ಡವದಿ ದೊಡ್ಡ ದೊಡ್ಡವ್ರಿಗೆ ಮಾತಾಡ ಮಾತಾಡ್ರಿ, ದಡ್ಡಾಗಿ ಈಸಿ ಮಾಡುವಂಗ ಮಾತು ಹೇಳ್ಬೇಡ್ರಿ.
ಹೌದಾ? ಇವ್ರದ್ದು ಏನು ಇವ್ರದ್ದು ಆಟ?
ಹೌದಿಲ್ಲ ಮಾತು ಯಾಕಪ್ಪ ಅಂದ್ರ ಏ ಅಮೋಘ ಸಿದ್ಧನ ಮತ್ತು ಮಾಳಿಂಗರಾಯನ ಒಂದ್ ಮಾಡಿ ತೋರ್ಸ್ರಿ ಅಂತ ಹೇಳ್ತಿದೀನಿ ನಾ.
ಹೌದ್. ಹಾ, ಹೇಳ್ಯಾರಿಪ್ಪ ಮಾತ.
ಒಂದ್ ಮಾಡಿ ಅಂತ ಹೇಳಿದ್ರೆ ಮತಗಳರ ಎಟ್ಟ ಹೇಳು ಮೊದಲು ನಂಗ.
ಹೌದ್
ನೀ ಬಡ್ಡೆ ಹಚ್ಚ ಮನೆ ತುದಿಯ ಮಾಳ ಅಮೋಘ ಸಿದ್ಧದಿಂದ ಬರಬೇಡ
ಹೌದು ಹೌದ್ರಿಪ್ಪ.
ಮಾರಾಯ. ನೀ ಪಾವರ್ ಇತ್ತರ ಮಾತಾಡೋ ತಾಕತ್ತನ್ನ ನಿನ್ನಲ್ಲಿ ಇತ್ತಪ್ಪ ಅಂದ್ರ,
ಸಿದ್ಧಾಂತಿ ಒಳಗೆ ಮಾತಾಡೋ ಪವರ್ ಇತ್ತಂದ್ರೆ
ಹಾ ಸಿದ್ಧಾಂತ ಹಚ್ಚಿ ಮಾತಾಡೋದು ತಾಕತ್ತನ, ಜ್ಞಾನದ ತಾಕತ್ತನ್ನ ನಮ್ಮಲ್ಲಿ ಇತ್ತಪ್ಪ ಅಂದ್ರೆ ಹೆಂಗ್ ಹೇಳಬೇಕು?
ಹೌದು ಹೌದು.
ಶಾ ಮೊದಲು ಕೈಲಾಸದಿಂದ ಮೊದಲು ಪೂರ್ವದಲ್ಲಿ ಹಿಡ್ಕೊಂಡು ಬರ್ರಿ, ಸೃಷ್ಟಿ ನಿರ್ಮಾಣ ಆಗೋದ್ರಿಂದ ಹಿಡ್ಕೊಂಡು ಬರ್ರಿ.
ಸುಮ್ಮನೆ ಮ್ಯಾಲ್ ಮ್ಯಾಲ್ ಓಡಾಡ್ಬೇಡ್ರಿ.
ಅಮೋಘ ಸಿದ್ಧ ದ್ವಾಪರ ಯುಗದವ, ಕ್ರತ ತ್ರತ ಹಿಂದೆ ಎರಡನೇ ಎರಡು ಯುಗ ಅದಾವ, ಅಲ್ಲಿಂದ ಹಚ್ಚಿ ಬಾ ನೋಡು ಗೊತ್ತಾಗ್ತದ.
ಹೌದು. ಮಾತಾಡ್ಲಿ ಆ ವಿಷಯ.
ಅಮೋಘಸಿದ್ಧ ದ್ವಾಪರ ಮಾಳಿಂಗ್ರೇ ಕಲಿಯುಗದವ.
ಹೌದು.
ಮತ್ತಗಳರ ಎಟ್ಟು
ಎಟ್ರಿಪ್ಪ?
ಹಾಲು ಮತ್ತ, ಹರಿ ಮತ್ತ, ಶಿವ ಮತ್ತ, ನೀರು ಮತ್ತ,
ಹೌದು
ನಾಲ್ಕು ಮತಗಳ.
ಹೌದ್ರಿಪ್ಪ.
ನಾಲ್ಕು ಮತಗಳು ಆಗಬೇಕಾದ್ರೆ ಹಿಂದ ಕಾರಣದ ಏನ?
ಏನ್ರಿಪ್ಪ?
ಅಂಡಜ, ಪಿಂಡಜ, ಉದ್ಬಿಜ, ಜಲಜ.
ಅವು ನಾಲ್ಕು.
ಇವು ನಾಲ್ಕದವ, ಇವು ನಾಲ್ಕು ಮತಗಳು ಹುಟ್ಟುಕೊಂಡವ.
ಹೌದ್ರಿಪ್ಪ.
ಈ ನಾಲ್ಕು ಪಂಗಡಕ್ಕ ಒಂದೊಂದು ಮತ ಇಲ್ಲಿ ಹುಟ್ಟುಕೊಂಡದ.
ಹುಟ್ಕೊಂಡವು.
ಹೌದಿಲ್ಲ? ಹರಿ ಮತ್ತ, ಶಿವ ಮತ್ತ, ಹಾಲು ಮತ್ತ, ನೀರು ಮತ್ತ.
ಹೌದು, ನಾಲ್ಕು ಮತ ಹುಟ್ಕೊಂಡವು.
ನೇ ಅಮೋಘ ಸಿದ್ಧ ಯಾವ ಮತಕ್ಕೆ ಸಂಬಂಧ ಪಡ್ತಾನೋ ತಾಕತ್ತಿತ್ರ ಹೇಳ ಮುಂದಿನ ಸಂದಿಗೆ.
ಹೌದು, ನಿಮ್ಮ ಪಾವರ್ ಮಾತಾಡೋದಿತ್ತರ ಮಾತಾಡ್ಬೇಕ.
ಅಯ್ಯಲ್ಲ, ಅಪ್ಪನ ಪವರ್ ನೀನು ನೋಡಕ್ಕಾಗೋದಿಲ್ಲ, ಹಂಗ್ಯಾಂಗ ಹಂಗ್ಯಾಂಗ ನೋಡಕ್ಕಾಕೈತಿ?
ಪವರ್ ಅಲ್ರಿ, ಜ್ಞಾನದ ಪವರ್ ರೀ, ಜ್ಞಾನದ ಪವರ್ ನೋಡ್ಬೇಕಲ್ರಿ.
ಹೌದಿಲ್ಲ ಯಪ್ಪ? ನೀ ಮಾತು ಮಾತಾಡ್ತಿದಿ, ಅದಕ್ಕೆ ಹೇಳಿ ನಾ ಮುನ್ಸಿಪಾಲ್ಟಿ ಕೆಲಸ ಮಾಡಬೇಡ, ಕೇಂದ್ರದ ಕೆಲಸ ಮಾಡು. ಮುಗುಳ್ಯಾಳ ಸುಮಿತ್ರನ ಮಾತಾ ಜೋಡಿ ಮಾತಾಡ್ಬೇಕಾರೆ ಒಂದು ಕೈ ಅಡ್ಡ ಇರತ್ತದ,
ನೋಡಪ್ಪ. ಹೌದ, ಹಿಂಬರಿಕೆ ಒಂದು ಪೇಸ್ ಹಾಕೇ ಇರ್ತೇವೆ ನಿಮ್ಮಂತವ್ರ ಸಂಬಂಧ.
ಮುಂದ ಒಂದು ಕೈ ಪೇಚ್ ಹಾಕಬೇಕಾರೆ ಹಿಂದೊಂದು ಅಡ್ಡ ಪೇಚ್ ಬ್ಯಾರೆನೇ ಇರ್ತದ ನಮ್ಮದ.
ಹಾ
ನಮ್ಮದ ಹಾಲು ಮತ್ತ,
ಹೌದು
ನಮ್ಮದ ಹಾಲು ಮತ್ತ, ಮಾಳಂಗರಾಯಂದ ಹಾಲು ಮತ್ತ, ಕಲಿಯುಗದ ಒಂದು ಹಾಲು ಮತ್ತ.
ಹೌದಾ?
ಅಮೋಘ ಸಿದ್ಧಂದ ಯಾವ ಮತ?
ಯಾವ ಮತ್ತಾರೀಪ?
ಹಾಲು ಮತ, ನೀರು ಮತ, ಹರಿ ಮತ, ಶಿವ ಮತ, ಇವು ನಾಲ್ಕು ಮತಗಳದ ಪೂರ್ವದಲ್ಲಿ.
ಹೌದು,
ಇದರಾಗ ಅಮೋಘ ಸಿದ್ಧ ಯಾವ ಮತಕ್ಕೆ ಸಂಬಂಧಪಟ್ಟ?
ಹೇಳ್ರಲ್ಯ.
ನೀ ಮುಂದೆ ಬಂದು ಶೀಲ ಮತ ಅಂದಿಗಿಂದಿ.
ಹಾ,
ಶೀಲ ಮತ ಅಂದಂದ್ರ ಅಂಡಜ, ಪಿಂಡಜ, ಜಲಜ, ಉದ್ಬಿಜ, ಈ ನಾಲ್ಕಕ್ಕೆ ಇನ್ನೊಂದು ಏನು ಜೋಡಿಸಿ ಹಸ್ತಿ ಹಚ್ಚು.
ಅಂದೆ ಅಂದ್ರ ಹಚ್ಚು.
ಹೌದಿಲ್ರಿ ಹಿರಿಯರ? ಮಾತು ಗಟ್ಟೆ ಬರೋದು, ಸುಮ್ ಸುಮ್ಮಕ್ಕೆ ಮಾತು ಹೇಳಂಗಿಲ್ಲ.
ಹೌದ್ ಹೌದ್
ಮಾತು ಗ ಗರಸಿನ ಗೂಟ ಹೊಡೆದಂಗಿರ್ಬೇಕು.
ಹೌದು, ಕರಿ ಕಲ್ಲಾಗ ಹಾರಿ ಹೊಡೆದಾಗಿರ್ಬೇಕು.
ಅಮೋಘ ಸಿದ್ಧ ಶೀಲ ಮತದವ ಅಂದೆ ಅಂದ್ರ ಅಂಡಜ, ಪಿಂಡಜ, ಜಲಜ, ಉದ್ಬಿಜ, ಈ ನಾಲ್ಕು ಪಂಗಡದವ.
ಅಂದೆ ಅಂದ್ರ ಹೌದು,
ಈ ನಾಲ್ಕು ಪಂಗಡದ ಇನ್ನೊಂದು ಏನು ಸೇರಿಸ್ತಿ, ಆ ಯಾವ ಮತಕ್ಕೆ ಅಮೋಘ ಸಿದ್ಧ ಸಂಬಂಧ ಪಡ್ತಾನೋ?
ಹಚ್ಚಿ ತೋರ್ಸು.
ಮಾತ ನೀ ಮಾರಾಯ, ನೀ ಎಟ್ಟ ಗುಮ್ಮ ನನ್ನ ಪಕ್ಕ ಪಕ್ಕ ಇಂಡಿ ತಾಲೂಕಿನಾಗ ಸಾಲಾಗ್ಯದ. ಇಂಡಿ ತಾಲೂಕಿನ ಹುಟ್ಟಿದ ಬೆಳಗಾವಿ ಜಿಲ್ಲಾ ಇರ್ಬೋದು ನಾ, ಪಕ್ಕ ಪಕ್ಕ ಸಾಲಾಗಿದ್ದ ಇಂಡಿ ತಾಲೂಕ.
ಹೌದು ಹೌದ್ರಿಪ್ಪ, ಇಂಡಿ ತಾಲೂಕ
ಹೌದಿಲ್ಲ? ಮಾತ್ರಿ ಗುರುಗಳ ದೊಡ್ಡವರಿದಿರಿ, ನನ್ನ ತಾಕತ್ತಿತ್ತಂದ್ರ ಹಚ್ಚಿ ತೋರಿಸ್ರಿ, ನಿಮ್ಮ ಇದಿತ್ತಂದ್ರ ಹಚ್ಚಿ ತೋರಿಸ್ರಿ.
ದಂಡಿಗೆ ಇದೀಪ.
ಎಲ್ಲಾರು ತಾಕತ್ತಿದ್ದಲ್ಲಿ ಹಾಡಕ್ ಬಂದಿರ್ತಾರ.
ಹೌದು, ನಿಮ್ಮಂಗ ಭೇದ ಮಾಡ್ಲಕ್ ಬಂದಿಲ್ಲ ನಾವು,
ಎಲ್ಲಾರು ತಾಕತ್ತಿದ್ದಲ್ಲೇ ಒಂದು ಮ್ಯಾಳ ಕಟ್ಟಿ ಹಾಡ್ಬೇಕಾದ್ರೆ ತಾಕತ್ ಹಿಂದೆ ಇದ್ದಲ್ಲೇ ಬಂದಿರ್ತಾರ.
ಬಂದಿರ್ತಾರ.
ಮತ್ತೊಬ್ರನ್ನ ಎರ್ಕೊಳ್ಳೋರು ಬುಡಕ್ ಡೊಕ್ಕೊಳ್ಳೋ ಕೆಲಸ ಮುಗುಳ್ಯಾಳ ಮ್ಯಾಳ ಯಾವತ್ತೂ ಮಾಡುದಿಲ್ಲ.
ಹೌದಾ, ಸಿದ್ಧರು ಸಿದ್ಧರಿಗೆ ನಾವು ನಿಂದೆ ಮಾಡು ಮೇಳಲ್ಲ.
ಏನಿದ್ರು ಸ್ವಂತ ಸಾಹಿತ್ಯ, ಸ್ವಂತ ಸಂಭಾಷಣೆ, ಸ್ವಂತ ಗಾಯನ, ಇಂಥ ಮುತ್ಯಗಳ ಕಡೆ ಸಾಲೆ.
ಹೌದಾ? ಹಾ,
ಹೌದಿಲ್ಲ ಅಪ್ಪಾಜಿ?
ಏ ಭಾಳ ಭಯಪಟ್ಟು ನುಡಿಯವ್ರಿ.
ದೊಡ್ಡವದೀಪ, ಹಂಗೆಲ್ಲ ಮಾತಾಡ್ಲಿಕ್ಕೆ ಹೋಗ್ಬೇಡ ನೀ.
ಹೌದು, ಹುಚ್ಚದೀಪ ನೀ.
ಯಾಕ ಮತ್ತೆ ನೀವು ಒಡೆಯರ ತಂದಿರಂದ್ರ ಹಾಲು ನೀವು ಸಾಲಿಯೊಳಗ ಕುರುಬರು ಅಂತೇಳಿ ಹಸ್ತೀರ, ಏನ ಸರ್ಟಿಫಿಕೇಟ್ದಾಗ ಬ್ಯಾರೆ ಒಡೆಯರ ಸೀಲ್ ಮತ್ತಾರ ಒಡೆಯರ ಹತ್ರ ಹಸ್ತೀವಿ?
ಹೌದ್ ಹೌದ್, ಇದೇ ಪ್ರೂಫ್ ಹಚ್ಚಿ ಕೊಡುದು ಈ ಸದ್ದ.
ಹಾ, ಇದನ್ನೇ ಪ್ರೂಫ್ ಹಚ್ಚೋದು.
ಹಾ,
ಇದಕ್ಕೆ ಪ್ರೂಫ್ ಹಚ್ಚಿದೆ ಇವತ್ತ ನನ್ನ ಗುರು ನೀನೇ ಅಂತೇಳಿ ಒಪ್ಕೊಂಡು ಮಂಗಳಾರತಿ ಮಾಡ್ತೀನಿ.
ಅಂದ್ರೆ ಏಯಪ್ಪ, ಇಂಥವ್ರ ಗುರಿ ಮಾಡ್ಕೊಳ್ಳೋರ ನೀವು?
ಒಡೆಯರು ನೀವು ಒಡೆಯರು.
ನೀವು ಒಡೆಯರು, ನಾವು ಹಾಲು ಮತ್ತವರು.
ಹೌದು.
ಹೌದಿಲ್ಲ? ಒಡೆಯರೊಳಗ ಅದಿರಪ್ಪ ಅಂದ್ರ ಸಾಲಿಯೊಳಗ ನೀವು ಸರ್ಟಿಫಿಕೇಟ್ದೊಳಗ ನೀವು ಕುರುಬರ ಹತ್ರ ಹಸ್ತಿರೋ, ಏನ ಒಡೆಯರ ಹಿಂದೂ ಕುರುಬರ ಹತ್ರ ಹಸ್ತಿರೋ, ಏನ ಹಿಂದೂ ಒಡೆಯರ ಹತ್ರ ಹಸ್ತಿರೋ?
ಹೌದು ಹೌದು.
ಮಾತ್ರಿ ಅಪ್ಪಾಜಿ, ಹಿಂದ ನೀ ಇಲ್ಲಿದಟ್ಟ ಕಾಲಾಂದ ಅಳಿಗಾಡಿಸ್ಬೇಡ್ರಿ, ಕಾಲಾನ ಕಸ ನೋಡ್ಬೇಡ್ರಿ, ಹಿಂದ ನೋಡ್ರಿ ಭಾಳ ಅದ.
ಹೌದು. ಕಾಲ ಹಿಂದೆ ಭಾಳ ಬಿದ್ದೈತಿ ಅಪ್ಪ ವರಾಳ್ ನಿಮ್ಮದು.
ಅದಕ್ಕಾಗಿ ಹಾಲು ಮತದೊಳಗೆ ಭೇದ ಮಾಡಬೇಡ್ರಿ. ಹಾಲು ಮತ್ತ ಬಡ್ಡಿ ಅನ್ನೋದು ಒಂದದ. ನಮ್ಮ ನಮ್ಮಲ್ಲೇ ಭೇದ ಭಾವ ಮಾಡಿ ಅಮೋಕ್ಷಿದ್ ಬ್ಯಾರೆ ಎಲ್ಲ, ಮಾಳಿಂಗರಾಯ ಬ್ಯಾರೆ ಎಲ್ಲ, ರೇವಣ ಸಿದ್ಧ ಬ್ಯಾರೆ ಎಲ್ಲ, ಇವ್ರು ಯಾರು ಸಿದ್ಧ ಸಿದ್ಧರಲ್ಲೇ ಭೇದ ಮಾಡೋ ಅವಶ್ಯಕತೆ ಹಾಡವ್ರು ನಮ್ಮಂಥ ಸುಳಿ ಮಕ್ಕಳು ಹುಟ್ಟಿ ಭೇದ ಭಾವ ಮಾಡಿದ್ವಿ ನಾವು.
ಹೌದು. ಹಾ, ನಮ್ಮಂತ ಹುಟ್ಟಿ ನಮ್ಮಂತ ಹುಸುಳ್ ಮಕ್ಳು ಹುಟ್ಟಿ ದೇವರಲ್ಲಿ ನಾವು ಭೇದ ಮಾಡತ್ತೀವಿ.
ಇನ್ನೊಂದು ಮಾತು ಹೇಳ್ತಾರೆ ನೋಡ್ಬೇಕು ನೀವು, ರೆಬಕಾದೇವಿಗೆ ಎಷ್ಟು ಎಡಿನ ಜಾಡಿ ಹೊದಿಸಿರಿ ಅದು ಮೂ ಎರಡು ಎರಡು ಎಡಿನ ಜಾಡಿ ಹೊಸಿರ್ತಿ ಹಿರಿಯರ ಅಂದರು.
ಹೌದು.
ಅದಕ್ಕೆ ಇವ ಕಾಕ ಬಾಬಾ ಬಾಬಾ ಹೇಳ್ದ.
ಹಾ ಹಾ. ಏನಂದಪ್ಪ?
ಯಾನಂದ, ಅಮೋಘ ಸಿದ್ಧನ ಮಗಳ ರೆಬಕಾದೇವಿ.
ರೇವಕಾದೇವಿ.
ಮತ್ತ ಅಮೋಘ ಸಿದ್ಧನ ಮಗಳ ರೆಬಕಾದೇವಿ ಅಂದ್ರೆ ಮೂರೆಡಿನ ಜಾಡಿ ಹೊದಿಸ್ಬೇಕಾಗಿತ್ತು. ಬಾಬಾ ಬಾಬಾ ಅಂದ್ರೆ ಚಲೋ ಆಯ್ತು ಬಿಡ್ರಿ ಅಂದವ.
ಹೌದಾ?
ನಿನ್ನ ತಲೆ ಆಯ್ತು ಏನು ಒಲಿ ಆಯ್ತು?
ಏನು ಮೂರಾದಿ ಮಣ್ಣಿಲ್ಲ ಅದ್ರ ತ್ಯಾಕ.
ಕೊಟ್ಟ ಹೆಣ್ಣು ಕುಲದ ಹೊರಗತ್ತ.
ಹಾ,
ಹೆಣ್ಣು ಮಗಳ ರೆಬಕಾದೇವಿಯರ ಯಾರೇ ಕೊಟ್ಟಾರು?
ಯಾರಿಗ್ರೀಪ್ಪ?
ನಡಹಟ್ಟಿ ನಾಗರಾಯಗೌಡನ ಮಕ್ಕಳ ಹೊನ್ನಪ್ಪ ಗೌಡ ಕೃಷ್ಣಪ್ಪ ಗೌಡ ಇಬ್ಬರು ಗಂಡಸ ಮಕ್ಕಳ.
ಹೌದು ಹೌದ್ರಿಪ್ಪ.
ಹೊನ್ನಪ್ಪ ಗೌಡ ಕೃಷ್ಣಪ್ಪ ಗೌಡ ಇಬ್ಬರು ಗಂಡಸ ಮಕ್ಕಳೊಳಗ ಹೊನ್ನಪ್ಪ ಗೌಡ ಹೊನ್ನ ಚೌಡಲ ಮುತ್ಯಾಗ ರೆಬಕಾದೇವಿನ ಕೊಟ್ಟ ಲಗ್ನ ಮಾಡ್ಯಾನ.
ಹೌದು
ಅವ ಹಾಲು ಮತದವ ಅದನ. ಅದಕ್ಕೆ ಎರಡು ಎಡಿನ ಜಾಡಿ ಹೋಗ್ಸ್ಯಾರ.
ಹೌದಾ? ನಿಮ್ಮ ನಿಮ್ಮ ಮಾತಾಡ್ರ
ಮೂರೆಡಿನ ಜಾಡಿ ಅಕ್ಕಿಗೆ ಯಾಕೆ ಬರ್ತದ?
ಹೆಂಗ್ರಿ ಕಾಕ?
ಅಮೋಘ ಸಿದ್ಧಗ ಅಮೋಘ ಸಿದ್ಧನ ನಾಲ್ಕು ಮಂದಿ ಮಕ್ಕಳ, ಇಪ್ಪತ್ತೊಂದು ಮಂದಿ ಇಪ್ಪತ್ತೊಂದು ಮಂದಿ ನೂರ ಒಂದು ಮಂದಿ ಸಾವಿರದ ಏಳ್ನೂರು ಮಂದಿ ಸಿದ್ಧರಿಗೆ ಬರ್ತಾವ.
ಹೌದು ಹೌದು.
ಹಾ, ಅವ್ರ ಹೆಂಡ್ರಿಗೆ ಬರ್ತಾವ. ಈಗ ಕೊಟ್ಟ ಹೆಣ್ಣು ಕುಲ್ಲದವ್ರ ಹೆಣ್ಣು ಮಗಳಿಗೆ ಹಾಲು ಮತಕ್ಕೆ ಸಂಬಂಧಪಟ್ಟಾಳ ಅಲ್ಲಿ.
ಹೆಣ್ಣು ಮಗಳು. ಹೌದು
ಮತ್ತೆ ಈಕಿಗೆ ಯಾಕೆ ನೀವು ಮೂರಡಿನ ಜಾಡಿ ಬರ್ತದ? ಅವ್ರು ಕರೆಕ್ಟ್ ಹೊದಿಸ್ಯಾರ ಹಿರಿಯರ ಚಲೋ, ಅವರೆಲ್ಲ ತಿಳುವಳಿಕೆ ಅದ್ರ, ನಮಗತ್ತೆ ಹುಚ್ಚರಿಲ್ಲ.
ಹೌದು.
ಹೌದಿಲ್ಲ? ಮ ಬಂದಾಳ ಆಕಿ ಹೆಣ್ಣು ಮಕ್ಕಳು ಯಾಕಂದ್ರೆ ಕೊಟ್ಟೆ ಏನು ಕುಲ್ಲದ್ರತ್ತ ತಂದೆ ಬಲ್ಲಿ ಏನೂ ಕೊಟ್ಟಿಲ್ಲ ತಂದೆ ಆಕಿಗೆ.
ಏನು ಕೊಟ್ಟಿಲ್ಲ,
ತಂದೆ ಏನು ಕೊಟ್ಟಿಲ್ಲ. ಮತ್ತೆ ಧರ್ಮರ ಆಸ್ತಿ ಕೂಡ ಹೆಣ್ಣು ಮಗಳಿಗೆ ರಬಕಾದೇವಿಗೆ ದಕ್ಕಿಲ್ಲ.
ಧಕ್ಕಿ ಇಲ್ಲ,
ನಿಮ್ಮದು ದಕ್ಕಿಲ್ಲ ತಿಳ್ಕೊಂಡು ಎಲ್ಲಾ ತವ್ರ ಮನ್ಯಾಗನೇ ಬಿಟ್ಟಾಳಾಕಿ.
ಎಲ್ಲ ನಿಮ್ಮ ಮೇಲೆ ಬಿಟ್ಟು ಬಂದ
ಗಂಡನ ಮನೆ ಆದೇನಾಗಲ್ಲ, ಅದ್ರ ಸಲುವಾಗಿ ಎರಡು ಎರಡಿನ ಜಾಡಿ ಹೊದಿಸ್ಯಾರ.
ಬರಾಬರಿ ಐತಿ.
ನನಗೆ ಇಲ್ಲೊಂದು ಸಮಸ್ಯೆ ಬರ್ಲಿಕ್ಕಿತ್ತದ.
ಏನ್ರಿಪ್ಪ?
ಎರಡು ಎರಡಿನ ಜಾಡಿ ರೆಬಕಾದೇವಿಗೆ ಬಂದದ.
ಹೌದು.
ರೆಬಕಾದೇವಿ ಮಕ್ಕಳು ಯಾರು?
ಯಾರಿವ?
ಆರ್ಯನ ಸಿದ್ಧ, ಮಲಕಾರ ಸಿದ್ಧ.
ಹೌದು, ಇಬ್ರು.
ಅವರು ಇಲ್ಲಿ ಬಂದಾರ ಕೆರೂರದಿಂದ.
ಹೌದು, ಬಂದಾರ
ಪೂಜಾರಿಗಳು ಬಂದಾರ, ದೇವರು ಬಂದದ, ಭಕ್ತರು ಬಂದದ.
ಬಂದಾವು. ಹೌದು.
ಇವರಿಗೆ ನೋಡ್ರ ಮೂರೆರಡಿನ ಜಾಡಿದ.
ಅದ
ಈ ಮೂರಡಿನ ಜಾಡಿ ಇವ್ರಿಗೆ ಹೆಂಗ ಬತ್ತು?
ನೀ ಎಲ್ಲಿದ್ದೀ? ಜಿ ಪಿ ಹೋಯ್ತು ತೊಗೊಂಬರ್ಲಿಲ್ಲ.
ಗಾಡಿ ಹೆಂಬರಿಕೆ ಹೋಗ್ಬೇಕು ಮಾಸ್ ಮರ, ನಿನ್ನ ಗಾಡಿ ಹೆಂಬರಿಕೆ.
ಹೌದು.
ರೆಬಕವ್ರ ಮಕ್ಕಳು, ರೆಬಕವಿಗೆ ಏನದ? ಎರಡು ಎಡಿನ ಜಾಡಿ ಅದ.
ಎರಡು ಏನಿಂದ ಅದ.
ಹಾಲು ಮತ್ತಕ್ಕೆ ಸಂಬಂಧದ ಅವಳಕ್ಕೆ ಆ ಒಡೆಯರಿಗೆಲ್ಲ ಕೊಟ್ಟೆ ಅನ್ನೋ ಕುಲದ ಹೊರಗು.
ಹೌದು ಹೌದು.
ಅಂದ್ರ ರೆಬಕವನ ಮಕ್ಕಳು ಯಾರ? ಅರಣ್ಯ ಸಿದ್ಧ, ಮಲಕಾರ ಸಿದ್ಧ.
ಹೌದು.
ಇವರಿಗೆ ಮೂರಡಿನ ಜಾಡಿ ಅದ ಈ ಸದ್ದ.
ಅದು ಸದ್ದ
ಈ ಸದ್ದ ಮೂರಡಿನ ಜಾಡಿ ಅದ, ಅವ್ರಿಗೆ ಹೆಂಗ ಬತ್ತು?
ಹಚ್ಚಿ ಕುಡುದು.
ಮತ್ತ ನಮ್ಮ ಅಪ್ಪ ಅಮೋಘಸಿದ್ಧ ಕೊಟ್ಟಾನ ಅಂದಿಗಿಂದಿ.
ಹಾ, ಅನುಪಕ್ಕಿನೇ
ಹಿಂದಿಂದ ಹಿಂದಿಂದ ಬೇರೆ ಅದ.
ಟಾಣಿಪಿ ಟಾಣಿಪಿ ಬರ್ತದ ನಿನಗ.
ಬೋತಾಳಿಸಿದ ಹೊರಗೆ ಟಣಿಪೆ.
ಹಾ, ಡಬ್ಬೆ ಅನಿಸ್ತೇವ ಅದನ್ನ.
ಹೌದಿಲ್ಲ? ಯಾಕಂದ್ರ ಇವರಿಗೆ ಬೇರೆ ಬೇರೆ ಅದಾವ. ಕಂಬಳಿ ಹುಟ್ಟಬೇಕ್ರೆ ಅಲ್ಲಿ ಆ ಸಂದರ್ಭ ತಕ್ಕಂತೆ ಕಂಬಳಿ ಹುಟ್ಟುಕೊಂಡದವ.
ಹೌದು ಹೌದ್ರಿಪ್ಪ.
ಮತ್ತ ಕಾಮಧೇನು ಕಲ್ಪವೃಕ್ಷ ತಂದು ಜೋಡಿಸ್ಬೇಡ್ರಿ ನೀವು.
ಇಲ್ಲಿ ಜೋಡಿಸೋದಿಲ್ಲ.
ನಾಲ್ಕು ಮಂದಿ ಮಕ್ಕಳು ಅಮೋಘ ಸಿದ್ಧ ಹುಟ್ಟಬೇಕಂದ್ರೆ ಕೈಲಾಸದಾಗ ನಿರ್ಧಾರ ಮಾಡ್ಯಾನ. ಕೈಲಾಸದಾಗ ಅಲ್ಲೇ ನಿರ್ಧಾರ ಆಗಿ ಅಲ್ಲಿಂದ್ರನ ಬಂದಾವ.
ಹೌದು ಹೌದು.
ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಹುಟ್ಟಾರ, ಇಪ್ಪತ್ತೆರಡು ಮಂದಿ ಹುಟ್ಟಬೇಕಾಗಿತ್ತು.
ಇಪ್ಪತ್ತೊಂದೇ ಮಂದಿ ಹುಟ್ಟಿರು.
ಕಂಬಳಿ ಒಂದೊಂದು ಸಂದರ್ಭದಾಗ ಅಲ್ಲಿ ಕಂಬಳಿ ಪೆಂಡಿ ಪೆಂಡಿ ಅದಾವ.
ಹೌದು ಹೌದ್ರಿಪ್ಪ.
ಅದ್ರ ಅದ್ರ ನಿನ್ನ ಬು- ತಳನೂ ಗೊತ್ತಿಲ್ಲ, ಬುಡಾನು ಗೊತ್ತಿಲ್ಲ ನಿನಗ.
ನಾವು ನಿನ್ ಮುಂದೆ ಹೇಳೋರು ನಾವೇ ಹುಚ್ಚರು.
ನಿನ್ನ ಮುಂದೆ ಹೇಳಾರು ಹುಚ್ಚರ ನಾವ.
ಹಾ,
ನೂರ ಒಂದು ಮಂದಿ ಸಾವಿರದ ಏಳ್ನೂರು ಮಂದಿ ಸಿದ್ಧ ಪೆಂಡಿ ಪೆಂಡಿ ಕಂಬಳಿ ಹುಟ್ಕೊಂಡವ.
ಹುಟ್ಕದಾವ್ರಿಪ್ಪ.
ನೀವ್ ಹೊಡೆದ್ ಹೇಳಕತ್ರ ಇಂಥವು ಹೇಳಕತ್ರ ನಾ ಭಾಳ ಇರ್ಲಿ ಮಾತು ಹೇಳುದ. ಇವನ್ನೆಲ್ಲ ಹೇಳಾಕತ್ತಿಪ್ಪ ಅಂದ್ರ ನಿನ್ನ ಮಾತಿ ಕಂಡು ತಲೆ ಗಿವ್ ಅನ್ನತ್ತದ.
ಹೌದು ಹೌದು ಹೌದು.
ಹುಚ್ಚರ ಜೋಡಿ ಕೂಡಿ ನಾವು ಹುಚ್ಚಲಾಗಕತ್ತೀವಪ್ಪಾಜಿ.
ಏನಪ್ಪ
ದೊಡ್ಡವಾಗಿದಿ, ಎಲ್ಲಿ ಮಾತಾಡ್ಲಕತ್ತಿ, ಹೆಂಗೆ ಮಾತಾಡ್ಲಕತ್ತಿ, ಆಕೆ ರಬಕವ್ ಯಾರಿಗೆ ಸಂಬಂಧ ಅನ್ನೋದು ಮೊದಲು ವಿಚಾರ ಮಾಡ್ಕೊಂಡು ಮಾತು ಹೇಳ್ರಿ.
ಚಲೋ ಕೂಡ್ಸ್ಯಾರಲ್ಲ ಮೇಳ.
ಹೇಳಿರವ್ರು.
ಹೌದು.
ನಾ ಏನ್ ಹೇಳ್ರು, ಇನ್ನೊಂದು ಪ್ರಶ್ನೆ ಕೇಳಿರ ಅವ್ರು ಏನಂತೇಳಿ, ಸಿಡಿಯಾನ ಮಟ್ಟದಿಂದ ಬೀರಪ್ಪನ ಮಾಳಿಂಗರಾಯ್ ಹುನ್ನೂರಕ್ಕೆ ಹೋಗಿ ಇಟ್ಟಾನ.
ಏನ್ ಹತ್ರ ಏನ್ ಕೇಳ್ಯಾರಿ ಅವ? ಹೌದು, ಹೊನ್ನೂರು ಮಠಕ್ಕಿಟ್ಟಾನ.
ಯಾವ ಜಾಗದಾಗ ಇಟ್ಟಾನ, ಈ ಹೋಗುವಂತ ಸಂದರ್ಭದಾಗ ನಡು ವಿಶ್ರಾಂತಿಗಳದಾನ ಅಂತೇಳಿ ಹಂಗರಿಗೆ ಒಂದು ಊರಾಗತ್ತಿ ಹೆಸರು ಹೇಳಿದೆ.
ಹೌದ್. ಹಾ,
ಮರ ಕುರಿ ಕೇಳಿ ಮಸಾಲೆ ಎರಿಬೇಡಿ ಕೆಲಸ.
ಒಟ್ಟ ಇದ್ದಾಗ ಮಾಡಬೇಡ್ರಿ,
ಕುರಿ ಕೇಳಿ ಮಸಾಲೆ ನಿನಗ ಹಾಳ ಮಣ್ಣು ಗೊತ್ತಿಲ್ಲ ಅದು ವಿಷಯದಾಗ.
ಏನೂನೇ ಗೊತ್ತಿಲ್ಲ.
ನಾ ಏನ್ ಹೇಳ, ಬುಯ್ಯಾರ ಬುಯ್ಯಾರ ಎಲ್ಲಿ ಬರ್ತದ ಅನ್ನೋದು ಗಾಡಿಗೆ ಹತ್ತು ಮುಂಜಾನೆ ಉಮದೆ ಹೊಲಜಂತಿ ಬಹಳ ದೂರ ಇಲ್ಲ.
ಬುಯ್ಯ ಈ ಸದ್ಯ ಹೋಯ್ತು ನಿನ್ನ. ಹೌದಾ?
ಸದ್ಯ ಇರುವಂತ ಜಾಗ ತೋರಿಸಿ ಹೊಳ್ಳೆ ಬಂದ ಮಂಗಳಾರತಿ ಮಾಡಿ ರೊಕ್ಕ ತಗೊಂಡ್ ಹೊಕ್ಕಣ. ಎಲ್ಲ ನಮ್ಮ ಅಪ್ಪನ ಮಗಳ ಅಲ್ಲ.
ನಾಲ್ಕು ಮಂದಿ ಕಮಿಟಿ ಹಿರಿಯರು ಗಾಡಿ ಹಾಕೊಂಡ್ ಹೋಗುದು.
ಇಲ್ಲ, ನಾ ಸುಮ್ಮನೆ ಒಂದ ಮಾತು ಹೇಳಿನಿ, ಸತ್ತಿದ್ದದ ಮಾತಟ್ಟೆ ನನಗೆ ಬರ್ತದೆ ಅಂತೇಳಿ ಎರಡು ಪ್ರಶ್ನೆ ಉತ್ತರ ನೇರವಾಗಿ ಕೊಟ್ಟಿನಿ. ಬರುದಿಲ್ಲ ಅಂದದಕ್ಕೆ ನೇರವಾಗಿ ನನಗೆ ಬರುದಿಲ್ಲ ಅಂತ ಕೈ ಎತ್ತೇಳಿ ಹೇಳಿಲ್ರಿ ಯಾರ?
ಒಂದು ಪ್ರಶ್ನೆನೂ ಬರ್ಲ ಅಂತ ಹೇಳಿದ್ರಿ.
ನಿಮಗತ್ತೆ ನಿಮಗತ್ತೆ ಡಬ್ಬಿ ಬಡಿದು ಗುಬ್ಬಿಣಿಸಿ ಅಲ್ಲೇ ಮನೆ ಅಲ್ಲಿದಲ್ಲೇ ಇಟ್ಟು ಮಲ್ಲಿ ಮನೆ ಸರಿಸಿ ಮನೆಗೆ ಹೋಗುವಂತ ವ್ಯವಹಾರ ಮಾಡಿಲ್ಲ.
ಹೌದು ಹೌದ್ರಿಪ್ಪ.
ಹೌದಿಲ್ಲ? ಅಗದಿ ಖರ್ಚು ಮಾಡವ್ರು ನೀವು. ಅವ್ರು ಬೇಡ, ಇವ್ರನ್ನೇ ಕರ್ಕೊಂಡು ಹೋಗೋಣ.
ನಂತರ ಇಸಾಳ ಕಟ್ಟಿ ಎರಡೂ ಕಟ್ಟಿ ಸದ್ಯ ಮಾಳಿಂಗ್ರ ಅವ್ರ ಆ ಜಾಗಕ್ಕೆ ಹೋದ್ರ ಹೌದತ್ತೆ ಅಂದ್ರಂದ್ರ ನನಗೆ ರೊಕ್ಕ ಕೊಡ್ರಿ, ಅಣಕಮಟ್ಟ ರೊಕ್ಕ ಕೊಡಬೇಡ್ರಿ.
ಹೌದಾ?
ಪಕ್ಕ ನನ್ನ ಮಠ ಮನೆಯೊಳಗೆ ಸಾಲಿಗ್ಯದ
ಹೌದಾ?
ಮಾರಾಯ, ವಿಷಯ ತಿಳ್ಕೊಂಡು ಮಾತಾಡ್ರಿ.
ಹೆಂಗ ಮಾರಾಯ?
ಹನ್ನೆರಡು ಮಂದಿ ಹನ್ನೆರಡು ನಮೂನಿ ಹೇಳ್ತಾರ, ಮಂದಿ ಮಾತು ಕೇಳಂಗಿಲ್ಲ. ನಮ್ಮ ಮೂಲ ಮಠ ಮನಿ ಹುಲಜಂತಿ, ಶಿರಡೋನ, ಅರಿಕೇರಿ, ಬಬಲಾದಿ ಇವೇನು ಮೂಲ ಮಠ ಮನೆ ಹೇಳ್ತಾರಲ್ಲ ಅದೇ ಮಾತನೇ ಸತ್ಯ.
ಹೌದ್ ಹೌದ್ ಹೌದ್ರಿಪ್ಪ.
ಹುನ್ನೂರ, ಸಿಡಿಯಾನ, ಕ್ವಾನೂರ ಇರ್ಲಿ, ಯಾಕಂದ್ರ ಗಾಡಿ ತೊಳೆದಂಗ ರಾಡಿ ಹೊಂಡುದೇನೆ ಇದು.
ಹೊಂಡುದೆ ಹೊಂಡುದೆ ರೀಪ.
ನೀ ಅಮೋಘ ಸಿದ್ಧ ಮತ ಕೇಳಕತ್ತೀರಂದ್ರ ಯಾವ ಮತದವ?
ಹೌದಾ? ಹಚ್ಚಿ ಕೊಡುದು
ಹಾಲು ಮತ, ನೀರು ಮತ, ಹರಿ ಮತ, ಶಿವ ಮತ, ನಾಲ್ಕೇ ಮತ. ನನ್ನ ವಾದ ಬಡ್ಡಿದಿಂದ ಬರುದು.
ನಾಲ್ಕು ಮತ. ಹೌದು.
ಶೀಲ ಮತದವ ಅಮೋಘ ಸಿದ್ಧ ಅಂದ್ರಂದ್ರ ಅಂಡಜ ಪಿಂಡಜ ಜಲಜ ಉದ್ಬೀಜ ಇಲ್ಲಿ ಎಲ್ಲಿ ಸಂಬಂಧಪಟ್ಟರೆ ಏನು ಹಚ್ಚಿ ತಂದು ಜೋಡಿಸ್ತೀರಿ?
ಜೋಡಿಸ್ರಿ.
ಅದಕ್ಕಾಗಿ ಭಾಳ ಗುಮ್ಮದವ್ರಿ ಅಪ್ಪಾಜಿ, ನಿಮಗೆ ಎಂದೂ ನೆಲೆ ಹತ್ತುದಿಲ್ಲ. ಸುಮ್ಮ ಎಟ್ಟು ತಿಳಿದದ ನೀ ಹಾಡಾಕತ್ತಿ, ನನಗೆ ಎಟ್ಟು ತಿಳಿದದ ನಾ ಹಾಡ್ಲಿಕ್ಕತ್ತೀನಿ.
ಹೌದು,
ನಮ್ಮ ಹೊತ್ತು ಹೊಂಡುತನ ನಮ್ಮವ್ವ ತಾಯಿ ರೆಬಕಾದೇವಿ ಜಾತ್ರೆ ಜಾಗರಣೆ ಚಂದ ಆಗ್ಯದ, ಹೌದಿಲ್ಲ?
ಚಂದ ಆಗ್ಯದ. ಹೌದು
ನೀ ಹೊಂಟಿನೇ ನಿಂತಿಪ್ಪ ಅಂದ್ರೆ ಹಿಂಗೆ ಆಗೈತ್ರಿ. ದೈವ್ರ ಕೇಳ್ರಿ, ಇಂಡಿ ತಾಲೂಕದ ಕಾರ್ಯಕ್ರಮ ನಡೆದಿತ್ತು.
ಹೌದು, ನಡೆದಿತ್ತು.
ಆ ಒಂದು ಒಂದು ಪ್ರಶ್ನೆ ಕೇಳಿದೀವಿ ಮಾರಾಯ,
ಏನತ್ರಿಪ್ಪ?
ಮಾಳಿಂಗರಾಯಗ ಒಂದು ಊರಾಗ ಮಾಳಿಂಗರಾಯನ ಗುಡಿ ಐತಿ.
ಹೌದು.
ಮಾಳಿಂಗರಾಯನ ಗುಡಿಯೊಳಗ ಇಲ್ಲಿ ಹೋಗಿ ಬಾನ ಮುಟ್ಟಿದಾಗ ಮಾಳಪ್ಪಗೆ ಏರ್ತೈತತ್ತ. ನೋಡ್ರಿ ಪ್ರಶ್ನೆ ನೋಡ್ರಿ ಇವರು.
ಹಾ,
ಇಲ್ಲಿ ಹೋಗಿ ಇಲ್ಲಿ ಇಲ್ಲಿ ಹೋಗಿ ಬಾನ ಮುಟ್ಟಿದಾಗ ಮಾಳಪ್ಪಗ ಬಾನ ಹೇಳ್ತತಿ.
ಮುಟ್ಟದಾಗ.
ಯಾವ ಜಿಲ್ಲಾ, ಯಾವ ತಾಲೂಕು, ಯಾವ ಊರತ್ತೆ ಕೇಳಿದ್ರು ಅವರು.
ಹೌದು ಹೌದು
ನಮ್ಮ ಮಠ ಮನೆಯೊಳಗ ಧಕ್ಕೆ ತರುವಂತ ಮಾತು ಯಾವತ್ತೂ ನಾ ಮಾತಾಡಂಗಿಲ್ಲ, ಎಲ್ಲಿಯೂ ನಡೆಯಂಗಿಲ್ಲತ್ತೆ. ಸಬದ ಕೈ ಎತ್ತಿ ಇಂಡಿ ತಾಲೂಕಿನಾಗ ಮಾತು ಹೇಳಿದ್ದೆ.
ಹೌದಾ?
ಆವಾಗ ನನಗ ನಿನಗ ಯಪ್ಪ ಜಗಳ ಆಯ್ತಲ್ಲಿ.
ಜಗಳ ಆಯ್ತು.
ಜಗಳಾಗಿ ಕಮಿಟರ್ ಕಡೆ ಹೊಳ್ಳಿ ಫೋನ್ ರೆಕಾರ್ಡಿಂಗ್ ನಾನು ತಂದು ಕೊಟ್ಟೆ. ಆ ನೀ ತಾಲೂಕ ಜಿಲ್ಲಾ ಊರ ಹೆಸರು ಹೇಳಿದ್ದ, ಆ ತಾಲೂಕನಾಗ ಇದ್ದಿದ್ದಿಲ್ಲ, ಊರೇ ಇದ್ದಿದ್ದಿಲ್ಲ.
ಸುಮ್ಮನೆ ಹೇಳಿಬಿಡುದು, ಮಂದಿ ಕೂತೈತೆ ನಾನು.
ಹಾ, ಆ ಊರಾಗ ಮಾಳಿಂಗರಾಯನ ಗುಡಿನೇ ಇದ್ದಿದ್ದಿಲ್ಲ. ಏ ನಮ್ಮ ಊರಾಗ ಮಾಳಪ್ಪನ ಗುಡಿನೇ ಇಲ್ರಿ ಅಂದ್ರ ಅವರು. ಆ ಊರಿಗೇನೆ ಫೋನ್ ಹಚ್ಕಿಳಿ ನಾವು, ಸುಳ್ಳಲ್ರಿದ, ಆ ಊರಿಗೇನೆ ಫೋನ್ ಹಚ್ಕಿಳಿನ್ಯ.
ಅವರೇ ಇಲ್ಲ ಅಂದ್ರು.
ಹಂಗ ನೀ ಫೋನ್ ಹಚ್ಚಿ ಪ್ಯಾನ್ ಹಚ್ಚಿ ಹಿಂಗೆ ಮಾತಾಡೋದು ಬೇಡ. ಹಂಗ ಪ್ರೂಫ್ ಮಾಡವಿದ್ರೆ ಅಲ್ಲೇ ಹೋಗೋದು, ಅಲ್ಲೇ ಹೋಗೋದು.
ಅಲ್ಲೇ ಹೋಗಿಬಿಡುದು.
ಅವ್ರು ಏನು ಹೇಳ್ತಾರತ್ತಲ್ಲ, ನಾನು ತಪ್ಪಿದ್ರೆ ನಾ ರೊಕ್ಕ ಬಿಟ್ಟಕೊಂಡು, ನೀನು ತಪ್ಪಿದ್ರೆ ನೀ ರೊಕ್ಕ ಬಿಟ್ಟು ಅವನ ಗುಡಿ ಕೊಟ್ಟು ಹೋಗ್ಬಿಡು. ಸರಿ, ನಾ ಏನು ಮೊಗಳಾಳ ಮ್ಯಾಲ ರೊಕ್ಕದ ಸಲುವಾಗಿ ಹಾಡ್ಲಿಕ್ಕತ್ತನಂತೇಳಿ ನಾನು ನಿಮ್ಮ ತಲೆಗಿದ್ರೆ ತೆಗೆದು ಬಿಡ್ರಿ.
ಹೌದು ಹೌದು.
ರೊಕ್ಕ ನಮ್ಮ ರೊಕ್ಕ ಆಸೆನೇ ಇಲ್ಲ.
ಇಲ್ಲ ಇಲ್ಲ, ರಗಡ ದೇವ್ರು ಕೊಟ್ಟಾನ.
ದೇವ್ರು ಎಟ್ಟು ಕೊಡ್ಬೇಕು ಕೊಟ್ಟಾನ, ಎಟ್ಟು ಗಳಿಸ್ಬೇಕು ಗಳಿಸೀನಿ ಸಾಕು. ಏನು ಮುಂದೆ ಮ ನಾಲ್ಕು ಮಕ್ಕಳದಾವು, ಗಂಡದಾನೆ, ಚುವ್ ಚುವ್ ಏನಿಲ್ಲ ನಮಗೇನು, ಒಬ್ಬನ ಒಂಟಿ.
ಹೌದು ಹೌದ್ರಿಪ್ಪ.
ನಮ್ಮ ಪುರ್ತಕ್ಕೆ ಎಟ್ಟು ಬೇಕಲ್ಲ ಅಟ್ಟು ಮಾಡಿಬಿಟ್ಟಿನಿ.
ಅಣ್ಣತಮ್ರಿ ರಗಡ್ ನಮಗೂ ಮಾಡಿರಿ ನೀವೀಗ.
ಹಾ, ನಿಂದ ಮೊದಲು ಮಾಡೀನು, ನನಗೆ ಮೊದಲು ಕೊಡತ್ತಾನೆ ನೀವು, ಹೌದಿಲ್ಲ?
ಹಾ ಹೌದು ಹೌದು.
ನಮ್ಮ ಮನ್ಯಾಗದಿರ್ಲೇ ನೀವು ಮತ್ತೆ.
ಅದಕ್ಕಾಗಿ ಅದಕ್ಕೆ ಹಂಗ ಹಂಗದಾನ ತಿಳ್ಕೊಂಡು ಆಸೆ ಮಾಡಿಲ್ಲ ತಿಳ್ಕೊಂಡನ ಸಾಕಷ್ಟು ಮಾಳಿಂಗರ ಅಮೋಘಸಿದ್ಧ ಬೆಳಕಂಡಿ ಒಳಗೆ ಬಂಡ ಬಂಗಾರದ ಹೊಗೆ ಹರಿಸ್ಯ ನನ್ನ ಮನಿಯೊಳಗೆ.
ಹೌದು. ರಗಡ ತುಂಬಿ ತುಳುಕೈತಿ.
ಮನುಷ್ಯಾಗ ಮೊದಲು ಆಸೆ ಇರಬಾರ್ದು, ಇರ್ಲಿ ತಮ್ಮ ಅನ್ನುವಂಥ ಮಾತನ್ನು ಹೇಳ.
ಹೌದು
ಅಪ್ಪಾಜಿಗಳು ಮಾತಾಡ್ರು, ನಾನು ಮಾತಾಡಿನಿ. ನನ್ನ ಮಾತು ಎಟ್ಟ ಸತ್ಯ ಐತ್ಲೆ ಅಟ್ಟ ಸತ್ಯದ ಎತ್ತಿ ಹಿಡ್ರಿ.
ಹೌದು
ಯಾವ್ದು ಸುಳ್ಳು ಮುಗುಳ್ಯಾಳ ಸುಮಿತ್ರನ ಮಾತೈತಿ ನಿಮ್ಮ ಮನಸ್ಸಿಗೆ ಅನಿಸ್ತಂದ್ರ ಆ ಆ ಮಾತು ಅಲ್ಲೇ ಬಿಟ್ಟ ಸತ್ತಿದ್ದದನ್ನು ಮಾತ್ರ ಎತ್ತಿ ಹಿಡ್ಕೊಂಡು ನಿಮ್ಮ ತಲೆಯೊಳಗೆ ಇಟ್ಕೋರಿ ಅನ್ನುವಂಥ ಮಾತನ್ನು ಎಲ್ಲ ದೈವಿಕ ಒಂದು ವಿನಂತಿ ಕೇಳ್ಕೊಂಡು ನಾನು ಮಾತನಾಡುವಂಥ ಸಿದ್ಧಾಟಿಕೆ ವಿಷಯ, ಈ ಸಿದ್ಧರ ವಿಷಯದಾಗ ತಪ್ಪು ದೋಷಗಳ ತೊದಲ ನುಡಿಗಳನ್ನು ಮಾತಾಡಿದ್ರು ಕೂಡ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಗಳ ತಪ್ಪನ್ನು ಮಾಡಿದಾಗ ಆ ತಪ್ಪನ್ನು ಬದಿಗಿಟ್ಟು ಒಪ್ಪಣದು ಮಾತ್ರ ಹ್ಯಾಂಗ ಸ್ವೀಕಾರ ಮಾಡ್ತೀರೋ, ಈ ಮುಗುಳ್ಯಾಳ ಮಗಳು ಮಾಡಿರ್ತಕ್ಕಂಥ ತಪ್ಪ ಮುಗುಳ್ಯಾಳ ಮಗಳಲ್ಲ, ಸ್ವತಃ ನಮ್ಮ ಗುಂದಿಗೆ ಮಗಳದಾಳ ಅಂತ ತಿಳ್ಕೊಂಡು ನಾ ಮಾಡಿರ್ತಕ್ಕಂಥ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ರಿ ಅಂತಕ್ಕಂಥ ದೈವಕ್ಕೆ ಎಲ್ಲರಿಗೂ ವಿನಂತಿ ಪೂರ್ವಕ ದೈವಕ್ಕೆ ಅವ್ರ ಹಣೆಚ್ಚಿ ಮನೆದು ಒಂದ ನಾ.
ಹೌದು ಹೌದು ಮಾತಾಡ್ರು ಕೂಡ ಹೌದಾ? ಹೌದು ಹೌದು ಹೌದು.